ಸೊ ಒಂದು ರಾಜಕೀಯ ಪ್ರಶ್ನೆ. ಸೊ ನೀವು ಕಳೆದ ವಿಧಾನಸಭಾ ಚುನಾವಣೆಗಿಂತ ಪೂರ್ವ congress ಲ್ಲಿದ್ದಿರಿ. ಸೊ ನೀವು ಟಿಕೆಟ್ ಆಕಾಂಕ್ಷಿ ಆಗಿದ್ರಿ ವಿಧಾನಸಭೆಗೆ, ನಿಮಗೆ ಟಿಕೆಟ್ ಸಿಗಲಿಲ್ಲ. ಆ ಕಾರಣಕ್ಕೆ ನೀವು ಪಕ್ಷ ತೊರೆದು ಆಪ್ನ ಸೇರಿದ್ರಿ. ಈಗ ಆಪಲ್ಲೂ ಇಲ್ಲ, ಅದು ಬೇರೆ ವಿಷಯ. ಸೊ ಎಲ್ಲಿ ಎಡವಟ್ಟು ಆಯಿತು ನಿಮಗೆ? ವೈ ಬ್ರಿಜೇಶ್ ಕಾಳಪ್ಪ ಅವ್ರನ್ನ ಯಾಕೆ congress ನಿರ್ಲಕ್ಷ್ಯ ಮಾಡ್ತು? ಒಂದು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಿಂದ ನೀವು ಪಕ್ಷಕ್ಕಾಗಿ ದುಡಿತಾ ಇದ್ರಿ.
ಇಲ್ಲ, ನಾನು ಇಪ್ ಇಪ್ಪತ್ತೈದು ವರ್ಷ ಇದ್ದೆ.
ಹಾಂ,
ನಾನು congress ವಿರುದ್ಧ ಯಾವತ್ತೂ ಮಾತಾಡಲಿಲ್ಲ, congress ವಿರುದ್ಧನೂ ಮಾತಾಡಲಿಲ್ಲ. ಬಟ್ ಸೋನಿಯಾ ಗಾಂಧಿ ಅವ್ರು, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕೂಡ ನಾನು ಅವ್ರ ವಿರುದ್ಧ ಯಾವತ್ತೂ ಮಾತಾಡಿಲ್ಲ. ಅವ್ರ ಅವ್ರ ಬಗ್ಗೆ ನಂಗೆ ನಿಜವಾಗ್ಲೂ ಗೌರವ ಇದೆ. ಸೋನಿಯಾ ಗಾಂಧಿ ಅವ್ರ ಬಗ್ಗೆ ನಿಜವಾಗ್ಲೂ ಗೌರವ ಇದೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕೂಡ. ಸೊ ನಾನು ಯಾವತ್ತೂ congress ವಿಚಾರದಲ್ಲಿ, ಆಮೇಲೆ ನನ್ನ ವೈಯಕ್ತಿಕ ವಿಚಾರದ ವಿಚಾರದಲ್ಲಿ ಪಬ್ಲಿಕಲ್ಲಿ ಮಾತಾಡಿಲ್ಲ.
ಅಥವಾ ಬ್ರಿಜೇಶ್ ಕಾಳಪ್ಪ ಅವರ ಸೇವೆ congress ಗೆ ಸಾಕಾಗಲಿಲ್ಲ ಅನ್ಸುತ್ತೆ ಅಂತ ಟಿಕೆಟ್ ಟಿಕೆಟ್ ಕೊಡುವಷ್ಟು. ಸೊ ಮತ್ತೆ congress ಸೇರೋ ಯೋಚನೆ ಏನಾದ್ರು ನಡೀತಾ ಇದೆ ಅಥವಾ ಚರ್ಚೆ ಏನಾದರೂ?
ಇಲ್ಲ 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 ಏನು ಯೋಚನೆ ಇಲ್ಲ. ಮತ್ತೆ ನಾನು ಇದರಲ್ಲಿ ನನ್ನ ಪ್ರೊಫೆಷನಲ್ ಚೆನ್ನಾಗಿದೆ.
ಹ್ಞೂ,
ಸೊ ಪಬ್ಲಿಕ್ ಯಾರು ಬರ್ತಾರೆ, ಸಹಾಯ ಮಾಡ್ತೀನಿ, ನನ್ನ ಲೈಫ್ ನಡೀತಾ ಇದೆ. ಏನಕ್ಕಂದ್ರೆ ನನಗೆ ಯಾವತ್ತೂ ಕೂಡ ಸಿದ್ದುಜಿ, ನೀವು ಬೇರೆ ಯಾರಿಗಾರು ಕೇಳ್ಕೊಳ್ಳಿ ಅಥವಾ ಬೇರೆ ಯಾರು ಇನ್ಫಾರ್ಮೇಷನ್ ಬಂದಿದೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ದುಡ್ಡಿನ ಮಹತ್ವ ಇಲ್ಲ. ನನಗೆ ನಾನು ರಾಜಕೀಯದಲ್ಲಿ ಯಾರನ್ನ ಬೇಕಾದ್ರೆ ಕೇಳ್ಕೊಳ್ಳಿ, B J P, J D S, Congress, ಯಾರನ್ನ ಬೇಕಾದ್ರೆ ಕೇಳ್ಕೊಳ್ಳಿ, ಒಂದು ರೂಪಾಯಿ ಸಂಪಾದನೆ ಮಾಡಿಲ್ಲ ನಾನು ರಾಜಕೀಯದಲ್ಲಿ, ಆಯಿತಾ? ನಾನು ಪ್ರೊಫೆಷನಲ್ ಸಂಪಾದನೆ ಮಾಡ್ಕೊಂಡಿದ್ದೀನಿ, ಆಯಿತಾ?
ಹೌದು ಹೌದು.
ಒಂದು ರೂಪಾಯಿ ಸಂಪಾದನೆ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಸಂಪಾದನೆ ಮಾಡೋದಕ್ಕೆ ಹೋಗ್ಬಿಟ್ಟು ನಾವು ರಾಜಕೀಯದಲ್ಲಿ ನಾವು ಕಾಂಪ್ರಮೈಸ್ ಆಗುವಂಥ ಯಾವ ಅವಶ್ಯಕತೆ ಇಲ್ಲ ನನಗೆ. ಯಾವ್ದಾದ್ರು ರಾಜಕೀಯ ಪಕ್ಷಕ್ಕೆ ನನ್ನ ಅವಶ್ಯಕತೆ ಇದೆಯಾ, ಬೇಕಾದ್ರೆ ನಾನು ಪಾರ್ಟಿಸಿಪೇಟ್ ಆಗ್ತೀನಿ ಹೊರತು ನನಗೆ ಅದರಿಂದ ಯಾವ ಒಂದು, ಆಮೇಲೆ ನನಗೆ ಪವರ್ ಬೇಕು, ಆಮೇಲೆ ನನಗೆ ದೊಡ್ಡ ರೆಡ್ ಲೈಟ್ ಕಾರ್ ಓಡಾಡಬೇಕು ಅನ್ನೋಂಥ ಆಸೆ ಕೂಡ ಇಲ್ಲ ನನಗೆ. ಸೊ ಆ ಕಾರಣದಿಂದ ನಾನು I am very happy, very satisfied. ನಾನು ಎಲ್ಲಿದ್ದೀನಿ ಅಲ್ಲಿ ಖುಷಿಯಾಗಿದ್ದೀನಿ.